ಹಬ್ಬಕ್ಕೇನಪ್ಪ ಅಂದರೆ ಸ್ವೀಟ್ ಮಾಡೋದು ಒಂದು ಸಂತೋಷ ವಿಷಯ. ಆ ಸ್ವೀಟ್ ಕೂಡ ಮನೆ ಮಂದಿಗೆ, ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೆ ಆ ಸ್ವೀಟು ತುಂಬ ಇಷ್ಟ ಆಗಬೇಕು. ಅದಲ್ಲದೆ ಒಂದು ರುಚಿಕರವಾಗಿ ಆರೋಗ್ಯಕರವಾಗಿ ಆ ಸ್ವೀಟ್ ಮೂಡಿ ಬರೋದಲ್ಲದೆ ಡಿಫ್ರೆಂಟಾಗಿರ್ಬೇಕನ್ನೋದು ಇಲ್ಲಿ ಒಂದು ಪ್ರಯತ್ನ. ಅದೇ ರೀತಿಯಾಗಿ ಡಿಫ್ರೆಂಟಾಗಿ ಒಂದು ಇಂಗ್ರೀಡಿಯೆಂಟನ್ನು ಬಳಸಿಬಿಟ್ಟು ಈ ಒಂದು ರೆಸಿಪಿನ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ನಾವು ಇಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಾಗಿ ಶ್ರೀ ನಳಪಾಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಒಂದು ವಿಶೇಷ ಇಂಗ್ರೀಡಿಯೆಂಟ್ನ ಬಳಸಿಬಿಟ್ಟು ಒಂದು ಹಲ್ವಾ ರೆಸಿಪಿ ಮಾಡೋಣ ಅಂಥೇಳಿ ಇಲ್ಲಿ ನಾವು ಒಂದು ಸಣ್ಣ ಪ್ರಯತ್ನನ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಪಪ್ಪಾಯ ಹಣ್ಣನ್ನು ಬಳಸಿಬಿಟ್ಟು ಇವತ್ತೊಂದು ಹಲ್ವಾ ರೆಸಿಪಿ ರೆಡಿ ಮಾಡೋಣ ಅಂಥೇಳಿ ಇಲ್ಲಿ ನಾವು ಒಂದು ವಿಶೇಷ ರೀತಿಯಾದಂಥ ಹಲ್ವಾನ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಬಳಸಿರೋಂಥ ಸಾಮಗ್ರಿಗಳಾಗಿರ್ಬೋದು, ಇಂಗ್ರೀಡಿಯೆಂಟ್ ಆಗಿರ್ಬೋದು, ತುಂಬ ಆರೋಗ್ಯಕರವಾಗಿವೆ ಮತ್ತು ಇಲ್ಲಿ ಸರಳ ವಿಧಾನದಲ್ಲಿ ಆರೋಗ್ಯಕರವಾಗಿ ರುಚಿಕರವಾಗಿ ಮೂಡಿಬರುವಂತೆ ಒಂದು ಹಲ್ವಾನ ರೆಡಿ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಯಾವ ಇಂಗ್ರೀಡಿಯೆಂಟ್ ಬೇಕು ಮತ್ತು ಯಾವ ರೀತಿ ಹಲ್ವಾ ರೆಸಿಪಿನ ರೆಡಿ ಮಾಡಬೇಕು ಅನ್ನೋದನ್ನು ಈಗ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಸ್ನೇಹಿತರೆ, ನೀವು ಮೊಟ್ಟ ಮೊದಲನೇ ಬಾರಿಗೆ ಶ್ರೀ ನಳಪಾಕ ಚಾನಲ್ನ ವಿಡಿಯೋ ನೋಡ್ತಾ ಇದ್ದರೆ ನೀವು ಇದೇ ರೀತಿಯಾದಂಥ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಳನ್ನ ಹೆಚ್ಚು ಹೆಚ್ಚಾಗಿ ನೋಡಲಿಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ಈ ಚಾನಲ್ ಹಾಕುವಂಥ ಎಲ್ಲ ವಿಡಿಯೋಗಳು ಮೊಟ್ಟ ಮೊದಲನಾಗಿ ಬಂದು ತಲುಪ್ತವೆ, ಅವನ್ನ ನೀವು ನೋಡ್ಬೋದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಹಲ್ವಾ ರೆಸಿಪಿನ ಯಾವ ರೀತಿ ಮಾಡೋದು, ಪಪ್ಪಾಯ ಹಣ್ಣಲ್ಲಿ ಸರಳವಾಗಿ ಯಾವ ರೀತಿಯಾಗಿ ನಾವು ಒಂದು ರೆಸಿಪಿನ ರೆಡಿ ಮಾಡ್ಬೋದನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ನಾವು ಪಪ್ಪಾಯ ಹಣ್ಣನ್ನು ಸಿಪ್ಪೆನ ತೆಗೆದುಬಿಟ್ಟು ಚೆನ್ನಾಗಿ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ. ಇದನ್ನು ನಾವು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮೊದಲು ಪಪ್ಪಾಯ ಹಣ್ಣನ್ನು ಕಟ್ ಮಾಡಿ ಇಟ್ಕೋಬೇಕು. ಅಂದರೆ ಇದರಿಂದ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡೋದ್ರಿಂದ ನಮಗೆ ಏನಪ್ಪ ರೆಸಿಪಿಯಲ್ಲಿ ಬಳಸೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ನಾವಿಲ್ಲಿ ಒಂದು ಸಾಧಾರಣವಾಗಿ ಒಂದು ಕ್ಯೂಬ್ ಆಕಾರದಲ್ಲಿ ಅಥವಾ ಒಂದು ಸಣ್ಣ ಸಣ್ಣ ಪೀಸ್ಗಳಾಗಿ ಇಲ್ಲಿ ಒಂದು ಪಪ್ಪಾಯ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀವಿ. ಇದು ಕಟ್ ಮಾಡಿದ ನಂತರ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡ್ಕೋದ್ರಿಂದ ರೆಸಿಪಿಯಲ್ಲಿ ನಾವು ನಾವು ಸರಳವಾಗಿ ಇದನ್ನೇನಪ್ಪ ಅಂದ್ರೆ ಉಪಯೋಗಿಸ್ಬೋದು. ನಂತರ ನಾವೇನು ಮಾಡ್ತಾಯಿದ್ವಿ ಅಂದರೆ ಇದನ್ನು ಒಂದು ಸ್ಮ್ಯಾಶರ್ ಸಹಾಯದಿಂದ ಸ್ಮ್ಯಾಶ್ ಮಾಡ್ತಾಯಿದ್ವಿ. ಸ್ಮ್ಯಾಶ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ಹಣ್ಣು ಮೆತ್ತಗಾಗ್ಬಿಟ್ಟು ಈ ಒಂದು ರೆಸಿಪಿಯಲ್ಲಿ ನಾವು ಹಲ್ವಾ ಮಾಡೋಕ್ಕೆ ಈ ಇಂಗ್ರೀಡಿಯೆಂಟು ತುಂಬ ಒಳ್ಳೆಯದಾಗಿ ನಾವಿಲ್ಲಿ ಉಪಯೋಗಿಸ್ಬೋದು. ನೋಡ್ತಾ ಇಲ್ಲ, ನಿಮ್ಮ ಮನೇಲಿ ಸ್ಮ್ಯಾಶರ್ ಇದ್ದರೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಚೆನ್ನಾಗಿ ಒತ್ತಿಬಿಟ್ಟು ಸ್ಮ್ಯಾಶ್ ಮಾಡಿ ಅದನ್ನು ನೀವು ಎಲ್ಲಿವರೆಗೂ ಅಂದರೆ ಒಂದು ರಸಾಯನಕ್ಕೆ ರೆಡಿ ಮಾಡ್ತೀವಿ ಅದೇ ರೀತಿಯಾಗಿ ನಾವು ಸ್ಮ್ಯಾಶ್ ಮಾಡಿಬಿಟ್ಟು ಚೆನ್ನಾಗಿ ರೆಡಿ ಮಾಡ್ಬೇಕು. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿದಾಗ ನಿಮಗೆ ಸಾಧಾರಣವಾಗಿ ಈ ಒಂದು ಟೆಕ್ಸ್ಚರ್ನಲ್ಲಿ ನಿಮಗೆ ಹಣ್ಣಿನ ಪಲ್ಪು ಮೂಡಿ ಬರುತ್ತೆ. ಅಂದರೆ ಇಲ್ಲಿವರೆಗೂ ನಾವೇನಪ್ಪ ಅಂದರೆ ಪ್ಯೂರೇ ರೆಡಿ ಆಗೋವರೆಗೂ ನಾವೊಂದು ಹಣ್ಣನ್ನು ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ರೆಸಿಪಿಯಲ್ಲಿ ಏನಪ್ಪ ಅಂದರೆ ನಾವು ಅರ್ಧ ಕೆಲಸ ಮಾಡಿದಾಗೆ, ಅಂದರೆ ಇಂಗ್ರೀಡಿಯೆಂಟು ನಾವಿಲ್ಲಿ ರೆಡಿ ಪೊಸಿಷನ್ ಇದ್ದ ಹಾಗೆ ಇದನ್ನು ನಾವಿಲ್ಲಿ ರೆಸಿಪಿಯಲ್ಲಿ ಬಳಸ್ಬೋದು. ನಂತರ ನಾವು ಗ್ಯಾಸ್ನ ಆನ್ ಮಾಡ್ಕೊಂಬಿಟ್ಟು ಒಂದು ಪ್ಯಾನ್ನ ತೊಗೋತೀವಿ. ಪ್ಯಾನಲ್ಲಿ ನಾವು ಒಂದರಿಂದ ಎರಡು ಚಮಚ ತುಪ್ಪನ ಹಾಕ್ತಾಯಿದ್ದೀವಿ. ಇದರಿಂದ ಮೊದಲು ನಾವು ಪ್ಯಾನಲ್ಲಿ ನಾನ್ ಸ್ಟಿಕ್ ಪ್ಯಾನ್ ಆಗಿದ್ದರೆ ತುಂಬ ಒಳ್ಳೆಯದು. ಅದರಲ್ಲಿ ನಾವು ತುಪ್ಪ ಹಾಕೊಂಡ್ಬಿಟ್ಟು ಮೊದಲು ಗೋಡಂಬಿನ ಹುರ್ಕೋತಾ ಇದ್ದೀವಿ. ನಾವು ಕಾಜು ಅಂತ ಏನು ಕರಿತೀವಿ ಅಥವಾ ಕ್ಯಾಶ್ಯೂ ಅಂತ ಏನು ಕರಿತೀವಿ, ಗೋಡಂಬಿನ ಒನ್ ಬೈ ಟು ಅಂದರೆ ಒಂದರಲ್ಲಿ ಎರಡು ಪೀಸ್ ಮಾಡ್ಕೊಂಬಿಟ್ಟು, ಅಂದರೆ ಬಾಯಲ್ಲಿ ಸಿಕ್ಕಾಗ ಮಾತ್ರ ಅದು ಗೋಡಂಬಿಯ ಒಂದು ರುಚಿ ಈ ಒಂದು ರೆಸಿಪಿಲಿ ಮೂಡಿಬರುತ್ತೆ. ಆದ್ದರಿಂದ ನಾನು ತುಂಬ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿಲ್ಲ. ಇಲ್ಲಿ ಒಂದು ಸಾಧಾರಣವಾಗಿ ಒನ್ ಬೈ ಟು ಆಗಿ ಗೋಡಂಬಿನ ಚೆನ್ನಾಗಿ ಪೀಸ್ ಮಾಡ್ಕೊಂಡಿದ್ದೀವಿ. ನಂತರ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ಎಲ್ಲಿವರೆಗೂ ಹುರ್ಕೋಬೇಕಂದ್ರೆ ಒಂದು ಗೋಲ್ಡನ್ ಬ್ರೌನ್ ಕಲರ್ವರೆಗೂ ಬರೋವರೆಗೂ, ಅಂದರೆ ಸಾಧಾರಣವಾಗಿ ನಾವಿಲ್ಲಿ ಘಮ ಬಿಡುವವರೆಗೂ ನಾವೇನಪ್ಪ ಅಂದರೆ ಗೋಡಂಬಿನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡಾಗ ಮಾತ್ರ ನಾವು ರೆಸಿಪಿಯಲ್ಲಿ ಈ ಒಂದು ಗೋಡಂಬಿಯ ಒಂದು ಹೆಚ್ಚಿನ ಫ್ಲೇವರು ಆ ರೆಸಿಪಿಯಲ್ಲಿ ಮೂಡಿಬರೋಕ್ಕೆ ಸಾಧ್ಯ ಆಗುತ್ತೆ. ನಂತರ ನಾನು ಇದಕ್ಕೆ ಒಂದು ಕಿಸ್ಮಿಸಿ ಅಂದರೆ ಒಣ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಈ ಒಂದು ರೆಸಿಪಿಯಲ್ಲಿ ಬಳಸ್ತಾ ಇದ್ದೀವಿ. ಪಪ್ಪಾಯಿ ಹಣ್ಣು ಆಗಿಬಿಟ್ಟು ಒಂದು ಸ್ವೀಟ್ ರೆಸಿಪಿ ಆಗಿರೋದ್ರಿಂದ ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಂತರ ಅದಕ್ಕೆ ಈ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೋದ್ರಿಂದ ಹೆಚ್ಚಿನ ಮೆರುಗು ತಂದು ಕೊಡುತ್ತೆ. ಮತ್ತು ನಾವೇನಪ್ಪ ಅಂದ್ರೆ ಹಲ್ವಾ ತಿನ್ನುವಾಗ ಈ ಒಂದು ಕ್ಯಾಶ್ಯೂ ನಟ್ನ ಟೇಸ್ಟ್ ಆಗಿರ್ಬೋದು ಮತ್ತು ದ್ರಾಕ್ಷಿಯ ಒಂದು ಹುಳಿ ಪದಾರ್ಥದ ಒಂದು ಟೇಸ್ಟ್ ಆಗಿರ್ಬೋದು, ಇಲ್ಲಿ ಚೆನ್ನ ಚೆನ್ನಾಗಿ ಕಾಂಬಿನೇಷನ್ ಆಗಿ ಮೂಡಿ ಬರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಮೊದಲಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ನಾವೇನಪ್ಪ ಅಂದರೆ ಇಲ್ಲಿ ಆಲ್ರೆಡಿ ನಾವೇನಪ್ಪ ಅಂದರೆ ಇಂಗ್ರೀಡಿಯೆಂಟ್ ರೆಡಿಯಾಗಿದೆ ಅಂತ ಅರ್ಥ. ನಾವು ಹೆಚ್ಚಾಗಿ ಈ ರೀತಿಯಾಗಿ ಮಾಡ್ಕೊಂಬಿಟ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಬಿಟ್ಟು ನಂತರ ಅದನ್ನು ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಆರಕ್ಕೆ ಬಿಡಬೇಕು. ಅಂದರೆ ಅದರಲ್ಲಿರೋ ತುಪ್ಪ ಏನೋ ನಾವು ತುಪ್ಪದಲ್ಲಿ ಹುರಿದಿರ್ತೀವೋ ಆ ಗೋಡಂಬಿ ಆಗಿರ್ಬೋದು ಅಥವಾ ದ್ರಾಕ್ಷಿ ಆಗಿರ್ಬೋದು, ಚೆನ್ನಾಗಿ ಅದರ ಏನಪ್ಪ ಅಂದರೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆದ್ದರಿಂದ ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ ರೂಮ್ ಟೆಂಪ್ರೇಚರ್ ಇರೋಕ್ಕೆ ಬೇರೆ ಒಂದು ಪಾತ್ರೆಯಲ್ಲಿ ಏನಪ್ಪ ಅಂದರೆ ಇದನ್ನು ಆರಿಡಬೇಕು. ನಂತರ ನಾವೇನಪ್ಪ ಅಂದರೆ ನೆಕ್ಸ್ಟ್ ರೆಸಿಪಿ ಏನು ಬೇಕು ಅನ್ನೋದನ್ನು ನಾವಿಲ್ಲಿ ನೋಡೋಣ ಬನ್ನಿ. ತದನಂತರ ಅದೇ ಪ್ಯಾನ್ಗೆ ನೀವು ಇನ್ನೂ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಅಥವಾ ಆ ಹುರಿದಿರೋ ಗೋಡಂಬಿ ಹುರಿದಿರೋ ತುಪ್ಪದಲ್ಲಿ ಏನಪ್ಪ ಅಂದರೆ ಈ ಹಣ್ಣಿನ ಪಲ್ಪನ್ನ ಅಥವಾ ಪ್ಯೂರೆನ ಸೇರಿಸ್ಕೋಬೇಕು. ಅಂದರೆ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ಟು ನಾವೇನಪ್ಪ ಅಂದರೆ ಸಾಧಾರಣವಾಗಿ ಇಲ್ಲೇನಪ್ಪ ಅಂದರೆ ಹಣ್ಣಿನ ಪಲ್ಪನ್ನು ಅಥವಾ ಪ್ಯೂರೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡ್ತಾ ಇಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಆಲ್ರೆಡಿ ಸ್ಮ್ಯಾಶ್ ಆಗಿರೋದ್ರಿಂದ ಹಣ್ಣಿನ ಒಂದು ಪಲ್ಪ್ ಆಗಿರ್ಬೋದು ಮತ್ತು ಜ್ಯೂಸ್ ಆಗಿರೋದು ಬಂದಿರುತ್ತೆ. ಅದಾಗಿರೋದ್ರಿಂದ ಇದನ್ನು ನಾವು ಇಲ್ಲಿ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಅದೇ ತುಪ್ಪದ ಒಂದು ಇದು ನಾವು ಆಲ್ರೆಡಿ ಪ್ಯಾನಲ್ಲಿ ಸರ್ವ್ ಮಾಡಿರೋದ್ರಿಂದ ಅದರಲ್ಲಿ ನಾನ್ ಸ್ಟಿಕ್ ಆಗಿರೋದ್ರಿಂದ ಹತ್ಕೊಳ್ಳೋದಿಲ್ಲ. ಚೆನ್ನಾಗಿ ನಿಧಾನವಾಗಿ ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆನೇ ಇಟ್ಕೊಂಡ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡ್ತಾ ಇದ್ರೆ ಈ ರೀತಿಯಾಗಿ ಸಪೋಸ್ ಏನಾದರೂ ಉಂಡೆ ಉಂಡೆಯಾಗಿ ಉಳ್ಕೊಂಡಿದ್ರೆ ಅದು ಕೂಡ ಸ್ಮ್ಯಾಶ್ ಆಗಿ ಹೋಗುತ್ತೆ. ಆದ್ದರಿಂದ ಈ ರೀತಿಯಾಗಿ ನಾವು ಚೆನ್ನಾಗಿ ಅದು ಜಜ್ಜಿಬಿಟ್ಟು ಈ ರೀತಿಯಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ನಿಧಾನವಾಗಿ ಏನಪ್ಪ ಅಂದರೆ ನಾವು ಕೈ ಆಡಿಸ್ತಾ ಹೋಗಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇರೋದ್ರಿಂದ ಒಂದು ಇದು ಹೊತ್ತೋದಿಲ್ಲ. ಎರಡನೇದೇನಪ್ಪ ಅಂದರೆ ಟೆಕ್ಸ್ಚರ್ ಕೂಡ ಅದೇ ರೀತಿಯಾಗಿ ರೆಡಿ ಆಗುತ್ತೆ ನಿಧಾನವಾಗಿ. ಮತ್ತೇನಪ್ಪ ಅಂದರೆ ಯಾವುದೇ ರೀತಿಲಿ ಡಾರ್ಕ್ನೆಸ್ಸು ಮೂಡ್ ಬರೋದಿಲ್ಲ. ಅಂದರೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ನಾವು ಫ್ಲೇವರ್ ಹಣ್ಣಿಂದೊಂದು ರೆಸಿಪಿ ಮಾಡುವಾಗ ಒಂದು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗ ಹೊತ್ತುಬಿಟ್ಟು ಕರ್ಕಲಾಗಿ ಅದರಲ್ಲಿರುವಂಥ ಒಂದು ಒರಿಜಿನಲ್ ಟೇಸ್ಟ್ ಅಂತ ಏನು ಕರಿತೀವಿ ಅದು ಹೋಗ್ಬಿಡುತ್ತೆ. ಆದ್ದರಿಂದ ಹಣ್ಣುಗಳು ಬೇಗ ಬೇಯೋದ್ರಿಂದ ಒಂದು ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಡೋದು ತುಂಬ ಉತ್ತಮ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಟ್ಟು ಮೇಲಿಂದ ಕೆಳಗೆ.
ಚೆನ್ನಾಗಿ ಈ ರೀತಿಯಾಗಿ ನೀವು ಕೈ ಆಡಿಸ್ಕೊಂಬಿಟ್ರೆ ಈ ಒಂದು ಹಣ್ಣಿನ ಪ್ಯೂರೆ ಹೋಗಿಬಿಟ್ಟು ಒಂದು ನಿಮಗೆ ಜಾಮಿನ ಟೆಕ್ಸ್ಚರ್ಗೆ ರೆಡಿ ಆಗಿಬಿಡುತ್ತೆ. ಅಂದರೆ ಗಟ್ಟಿಯಾಗಿಬಿಟ್ಟು ಹೊಂದ್ಕೊಳ್ಳೋಕ್ಕೆ ಪ್ರಾರಂಭ ಆಗುತ್ತೆ. ಇಲ್ಲಿ ನಾವು ಸಕ್ಕರೆನ ಬಳಸೋ ಬದಲು ಸಕ್ಕರೆ ಆರೋಗ್ಯಕ್ಕೆ ಹಾನಿಕರ ಆಗಿರೋದ್ರಿಂದ ಆದಷ್ಟು ಅದನ್ನು ಅವಾಯ್ಡ್ ಮಾಡ್ತಾಯಿದ್ದೀವಿ. ಇಲ್ಲಿ ಬೆಲ್ಲನ ಬಳಸ್ತಾ ಇದ್ದೀವಿ. ಸಪೋಸ್ ನೀವು ಒಂದು ದೊಡ್ಡ ಪಪ್ಪಾಯ ಹಣ್ಣು ತೊಗೊಂಡಿದ್ದಾದರೆ ಅಂದರೆ ನಿಮಗೆ ಟೂ ಫಿಫ್ಟಿ ಗ್ರಾಮ್ವರೆಗೆ ಏನಪ್ಪ ಅಂದರೆ ಬೆಲ್ಲನ ಬೆಲ್ಲದ ಪುಡಿ ಅಂತ ರೆಡಿಮೇಡಾಗಿ ಸಿಗುತ್ತೆ. ಇಲ್ಲಾಂದರೆ ನಾವು ಇಲ್ಲಿ ಬಳಸ್ತಾ ಇರೋಂಥ ಕರಿ ಬೆಲ್ಲ, ಈ ರೀತಿಯಾಗಿರೋ ಬೆಲ್ಲ ಆರ್ಗಾನಿಕ್ ಆಗಿರೋದ್ರಿಂದ ಈ ಕೂಡ ಬೆಲ್ಲ ತಂದುಬಿಟ್ಟು ನೀವು ಇದರಲ್ಲಿ ಸಣ್ಣದಾಗಿ ಪುಡಿ ಮಾಡ್ಕೊಂಬಿಟ್ಟು ಹಾಕ್ಕೋಬೋದು. ಇಲ್ಲಾಂದರೆ ರೆಡಿಮೇಡ್ ಕೂಡ ಆನ್ಲೈನಲ್ಲಿ ಆಫ್ಲೈನಲ್ಲಿ ಈ ರೀತಿಯಾಗಿರೋಂಥ ಒಂದು ಬೆಲ್ಲ ಪುಡಿ ಏನಪ್ಪ ಅಂದರೆ ನಿಮಗೆ ಸಿಗುತ್ತೆ. ಆದರೆ ಆದಷ್ಟು ಕರಿ ಬೆಲ್ಲ ಆರ್ಗ್ಯಾನಿಕ್ ಆಗಿರೋದು ಬಳಸೋದು ತುಂಬ ಉತ್ತಮ. ನಾನಿಲ್ಲಿ ಟೂ ಫಿಫ್ಟಿ ಗ್ರಾಮ್ವರೆಗೂ ಬೆಲ್ಲವನ್ನು ಹಾಕಿದ್ದೀನಿ. ನಂತರ ಹಣ್ಣಿನ ಪ್ಯೂರೆಯೊಂದಿಗೆ ಆಲ್ರೆಡಿ ನಾವು ಹಣ್ಣಿನ ಪ್ಯೂರೆನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀವಿ ಅಥವಾ ಸಾಟೆ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಏನಪ್ಪ ನಾವು ಬೆಲ್ಲನೂ ಹಾಕಿ ನಾವು ಕೈ ಆಡಿಸೋದ್ರಿಂದ ಚೆನ್ನಾಗಿ ಒಂದು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಕರಗಿಬಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಹಣ್ಣು. ಮತ್ತು ಅದೇ ರೀತಿ ಏನಪ್ಪ ಅಂದರೆ ಈ ಬೆಲ್ಲದ ಒಂದು ರಸಾಯನ ಚೆನ್ನಾಗಿ ಕೂಡ ಬಂದಾಗ ಮಾತ್ರ ಪಾಕ ಒಂದು ಸಿದ್ಧತೆ ಆಗುತ್ತಂತ ನಾವಿಲ್ಲಿ ರೆಸಿಪಿ ರೆಡಿ ಆಗುತ್ತಂತ ಹೇಳ್ಬೋದು. ಈಗ ನಾವು ಹುರ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿನ ಹಾಕುವಂಥ ಸಮಯ. ಈಗ ಆಲ್ರೆಡಿ ಏನಪ್ಪ ಅಂತಂದರೆ ನಾವು ಮಾಡಿರೋಂಥ ಬೆಲ್ಲದ ಪಾಕ ಮತ್ತು ಹಣ್ಣಿನ ಪ್ಯೂರಿ ಅಥವಾ ಪಲ್ಪ್ ಅಂತ ಏನು ಕರಿತೀವಿ ಅದು ಚೆನ್ನಾಗಿ ಕಾಂಬಿನೇಷನಲ್ಲಿ ಮಿಕ್ಸ್ ಆಗಿದೆ. ಅದ್ರ ಜೊತೆಗೆ ನಾವು ಈ ಹುರ್ಕೊಂಡಿರೋಂಥ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕೋದ್ರಿಂದ ಒಂದು ರಾಯಲ್ ಟಚ್ ಅಂತ ಕರಿಬೋದು. ರಾಯಲ್ ಟಚ್ ಕೊಟ್ಟಾಗಿರುತ್ತೆ ಮತ್ತು ಈ ಒಂದು ಹಲ್ವಾ ರೆಸಿಪಿಯ ಸ್ವಾದ ಕೂಡ ಹೆಚ್ಚಾಗುತ್ತೆ ಅಂತ ನಾವು ಹೇಳ್ಬೋದು. ಇದನ್ನು ಕೂಡ ಚೆನ್ನಾಗಿ ಒಂದು ಅರ್ಧ ಗಂಟೆವರೆಗೆ, ಅರ್ಧ ಗಂಟೆ ಅಂದರೆ ನಿಮಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ನಿಧಾನವಾಗಿ ಕೈ ಆಡಿಸ್ಬಿಟ್ಟಾಗ ಮಾತ್ರ ಹಲ್ವಾ ಚೆನ್ನಾಗಿ ಮೂಡಿ ಬರುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಸುಮಾರಾಗಿ ಮೂರು ಚಮಚ ತುಪ್ಪವನ್ನು ಬಳಸ್ತಾ ಇದ್ದೀನಿ. ಮೂರು ಚಮಚ ತುಪ್ಪ ಮಧ್ಯೆ ಮಧ್ಯಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ಹೋದಾಗೆ ಟೆಕ್ಸ್ಚರ್ ಅದೇ ರೀತಿಯಾಗಿ ಬಿಡ್ಕೋತ ಹೋಗುತ್ತೆ. ನಂತರ ಇದರಲ್ಲಿ ಇರುವಂತಹ ಟೇಸ್ಟ್ ಕೂಡ ಹೆಚ್ಚಾಗುತ್ತಾ ಹೋಗುತ್ತೆ. ಅದರಿಂದ ನೀವು ಈ ರೀತಿಯಾಗಿ ಕೈ ಆಡಿಸ್ಬಿಟ್ಟು ನಂತರ ಇದನ್ನು ಇಳಿಸ್ಬಿಟ್ಟು ಬೇರೆ ಒಂದು ಪಾತ್ರೆಯಲ್ಲಿ ಆರಕ್ಕೆ ಬಿಡಬೇಕು. ಇದನ್ನು ನಂತರ ನೀವು ಫ್ರಿಜ್ನಲ್ಲಿ ಇಟ್ಬಿಟ್ಟು ಸ್ವಲ್ಪ ರೂಮ್ ಟೆಂಪ್ರೇಚರ್ನಲ್ಲಿ ತಣ್ಣಗಾದ ನಂತರ ಅದನ್ನು ನೀವು ಫ್ರಿಜ್ನಲ್ಲಿ ಇಟ್ಬಿಟ್ಟು ಆಮೇಲೆ ಕೋಲ್ಡ್ ಕೋಲ್ಡ್ ಆಗಿ ನೀವು ಹಲ್ವಾನ ಮನೆ ಮಂದಿಗೆಲ್ಲ ಸರ್ವ್ ಮಾಡಿ ಹಬ್ಬದ ಒಂದು ರುಚಿಯನ್ನು ನೀವು ಇಲ್ಲಿ ಸವಿಬಹುದು. ಮತ್ತು ಪಪಾಯ ಆಗಿರೋದ್ರಿಂದ ಈ ಒಂದು ರೆಸಿಪಿ ಕೂಡ ಚೆನ್ನಾಗಿ ಮೂಡಿ ಬರುತ್ತೆ, ಹೆಲ್ದಿಯಾಗಿರುತ್ತೆ, ತಿನ್ನೋಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ಹಲ್ವಾ ಮಾಡೋ ರೆಸಿಪಿ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿಯಾಗಿ ರುಚಿಕರವಾಗಿರುವಂಥ ಆರೋಗ್ಯಕರವಾಗಿರುವಂಥ ರೆಸಿಪಿ ನೋಡೋಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ಈ ಒಂದು ಹಲ್ವಾ ರೆಸಿಪಿನ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಮೂಡ್ ಬಂತು ಅನ್ನೋದನ್ನು ನೀವು ಕಮೆಂಟ್ನಲ್ಲಿ ಹೇಳೋಕ್ಕೆ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ತಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕೂಡ ಕಾಪಾಡ್ಕೊಳ್ಳಿ. ಮತ್ತು ವಿಡಿಯೋ ನೋಡೋಕ್ಕೆ ಚಾನಲ್ಗೆ ಸ್ಟೇ ಟ್ಯೂನ್ ಆಗಿರಿ. Take care, tata, bye bye. Video ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.
ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಗಾಗಿ Shri Nalapaaka ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.